ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಇವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಕಾನೂನಿನ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ಪಡ್ಕೋತಿದ್ದೀರೋ ಹಾಗೆ ಇತರಿಗೂ ಶೇರ್ ಮಾಡಿ, ಇತರರು ಸಹ ಕಾನೂನಿನ ಬಗ್ಗೆ ಅರಿವು ಮತ್ತು ಜ್ಞಾನವನ್ನು ಪಡ್ಕೊಳ್ಳೋದಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋನ ಪ್ರಮುಖ ಉದ್ದೇಶ, ಪ್ರಮುಖ ಟಾಪಿಕ್ ಯಾವುದು ಅಂತ ಹೇಳಿದ್ರೆ, ನ್ಯಾಯಾಲಯದ ಆದೇಶದ ಉಲ್ಲಂಘನೆ ಮಾಡಿದವರಿಗೆ ಏನು ಶಿಕ್ಷೆ ಅಂತ ಹೇಳಿ ನಾನು ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನ್ಯಾಯಾಲಯದ ಆದೇಶದ ಉಲ್ಲಂಘನೆ ಏನು ಅಂದರೆ ಏನು ಮೊದಲಿಗೆ ತಿಳ್ಕೊಳ್ಳೋಣ. ನ್ಯಾಯಾಲಯದ ಆದೇಶದ ಉಲ್ಲಂಘನೆ ಅಂತ ಹೇಳಿದ್ರೆ, ಒಂದು ನ್ಯಾಯಾಲಯದಲ್ಲಿ ಒಂದು ಆದೇಶ ಮಾಡಿರ್ತಾರೆ. ಏನಂತ ಹೇಳಿ, ಒಂದು ಇಂಜೆಕ್ಷನ್ ಆರ್ಡ್ರ್ ಮಾಡಿರ್ಬೋದು, ಸ್ಟೇ ಆರ್ಡ್ರ್ ಕೊಟ್ಟಿರ್ಬೋದು. ಅಂಥ ಸಂದರ್ಭದಲ್ಲಿ ಯಾವೊಬ್ಬ ವ್ಯಕ್ತಿ ಒಂದು ಆದೇಶದ ಉಲ್ಲಂಘನೆ ಮಾಡಿದಂಥ ಸಂದರ್ಭದಲ್ಲಿ ಆ ವ್ಯಕ್ತಿಗೆ ಯಾವ ರೀತಿಯ ಶಿಕ್ಷೆ ನೀಡಲಾಗುತ್ತದೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ವಿವರಣೆ ನೀಡ್ತಾ ಇದ್ದೀನಿ ಸ್ನೇಹಿತರೆ. ಎಕ್ಸಾಂಪಲ್ ಆಗಿ ನಿಮ್ಮ ವಿರುದ್ಧ ಒಂದು ಇಂಜೆಕ್ಷನ್ ಸೂಟನ್ನು ಹಾಕಿರ್ತಾರೆ. ಒಬ್ಬ ಪಕ್ಕದ ಮನೆಯವನು ಒಂದು ಸೆಟ್ ಬ್ಯಾಕನ್ನು ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ಒಂದು ಇಂಜೆಕ್ಷನ್ ಆರ್ಡ್ರು ತಗೊಂಡಿರ್ತಾನೆ ಅಂದ್ಕೊಳ್ಳಿ. ಅಂದರೆ ಓಡಾಡೋಕ್ಕೆ ಒಂದು ಗಾಳಿ ಬೆಳಕು ಬರೋದಕ್ಕೆ ಅಂದ್ಬಿಟ್ಟು ಆಸ್ ಪರ್ ಮುನ್ಸಿಪಲ್ ರೂಲ್ ಏನಿದೆ ಅದ್ರ ಪ್ರಕಾರವಾಗಿ ಒಂದು ಸೆಟ್ ಬ್ಯಾಕನ್ನು ಬಿಡಬೇಕಾಗತ್ತೆ. ಸೆಟ್ ಬ್ಯಾಕನ್ನು ಬಿಟ್ಟಿಲ್ಲ ಅಂತ ಹೇಳಿದ್ರೆ ಪಕ್ಕದಲ್ಲಿರೋರಿಗೆ ಒಂದು ಗಾಳಿ ಬೆಳಕು ಬರೋದಕ್ಕೆ ಅವರ ಪ್ರೈವಸಿಗೆ ಧಕ್ಕೆ ತರುತ್ತೆ ಅಂತ ಹೇಳ್ಬಿಟ್ಟು ಒಂದು ನ್ಯಾಯಾಲಯದಲ್ಲಿ ಒಂದು ಇಂಜೆಕ್ಷನ್ ಕೇಸನ್ನು ಸಹ ಹಾಕಿರ್ತಾರೆ. ಇಂಜೆಕ್ಷನ್ಸ್ ಕೇಸನ್ನು ಹಾಕಿದಂಥ ಸಂದರ್ಭದಲ್ಲಿ ನಿಮ್ಮ ವಿರುದ್ಧ ಏನಾದ್ರು ಒಂದು ಇಂಜೆಕ್ಷನ್ ಆರ್ಡರ್ ಆಗಿದ್ದೆ ಅಂತ ಸಂದರ್ಭದಲ್ಲಿ ಇಂಜೆಕ್ಷನ್ ಆರ್ಡರ್ ಏನಿದೆ ಆ ಇಂಜೆಕ್ಷನ್ ಆರ್ಡರನ್ನು ನೀವು ಪಾಲನೆ ಮಾಡಲೇಬೇಕಾಗ್ತದೆ. ಇಂಜೆಕ್ಷನ್ ಆರ್ಡರ್ ಕೊಟ್ಟ ಮೇಲೆ ಆ ಪಾಲನೆಗೆ ವಿರುದ್ಧವಾಗಿ ಯಾವುದೇ ರೀತಿಯ ಕಾರ್ಯವನ್ನು ಮಾಡೋಂಗಿಲ್ಲ, ಕೆಲಸವನ್ನು ಮಾಡೋಂಗಿಲ್ಲ. ಒಂದು ವೇಳೆ ನೀವು ಬಿಲ್ಡಿಂಗ್ ಕಟ್ತಾ ಇದ್ದರೆ ಬಿಲ್ಡಿಂಗ್ ಕಟ್ಟೋದು ನಿಲ್ಲಿಸಿ ಅಂತ ಹೇಳಿ ಏನಾದ್ರು ಒಂದು ಆದೇಶ ಮಾಡಿದ್ದಂಥ ಸಂದರ್ಭದಲ್ಲಿ ನೀವು ಆ ಬಿಲ್ಡಿಂಗನ್ನು ಕಟ್ಟೋದನ್ನು ನಿಲ್ಲಿಸಬೇಕಾಗತ್ತೆ. ಒಂದು ವೇಳೆ ಯಾರೋ ಒಬ್ಬ ನಿಮ್ಮ ಜಮೀನಿನಲ್ಲಿ ಒಂದು ಸ್ಟೇಟಸ್ ಕೋ ಆರ್ಡರ್ ತೊಗೊಂಡಿರ್ತಾರೆ, ನಿಮ್ಮ ವಿರುದ್ಧ ಒಂದು ಸ್ಟೇಟಸ್ ಕೋ ಆರ್ಡರ್ ತೊಗೊಂಡಿರ್ತಾರೆ, ಅಂದರೆ ಯಥಾಸ್ಥಿತಿ ಕಾಪಾಡ್ಕೋಬೇಕು, ಯಾರೂ ಉಳುಮೆ ಮಾಡೋಂಗಿಲ್ಲ, ನೀವು ಮಾಡಬಾರ್ದು ನಾನು ಮಾಡಬಾರ್ದು, ಯಥಾಸ್ಥಿತಿ ಕಾಪಾಡ್ಕೊಂಡಿರಲಿ ಅಂತ ಹೇಳ್ಬಿಟ್ಟು ಒಂದು ಆದೇಶ ಮಾಡಿದಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲೂ ಸಹ ನೀವು ಆ ಜಮೀನಿಗೆ ಹೋಗಿ ಉಳುಮೆ ಮಾಡಬಾರ್ದು. ಉಳುಮೆ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ವಿರುದ್ಧ ನ್ಯಾಯಾಲಯದ ಆದೇಶವನ್ನು ಧಿಕ್ಕಾರ ಮಾಡಿದ್ದೀರ ಅಂತ ಹೇಳ್ಬಿಟ್ಟು ನಿಮ್ಮ ವಿರುದ್ಧ ಒಂದು ಕೇಸನ್ನು ದಾಖಲಿಸಿ ನಿಮಗೆ ಶಿಕ್ಷೆಯನ್ನು ಕೊಡಿಸುವಂಥ ಅಧಿಕಾರ ವ್ಯಾಪ್ತಿಯು ಸಹ ಈ ನ್ಯಾಯಾಲಯಕ್ಕೆ ಇರುತ್ತೆ ಅಂತ ಹೇಳ್ಬೋದು. ಒಂದು ವೇಳೆ ನೀವು ಮನೆ ಕಟ್ಟಬೇಡಿ ಅಂತೇಳಿ ಒಂದು ಮನೆಯನ್ನು ಕಟ್ಟಿದರೆ ಅಂಥ ಸಂದರ್ಭದಲ್ಲೂ ಸಹ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು ನಿಮ್ಮ ವಿರುದ್ಧ ಒಂದು ಕೇಸನ್ನು ಸಹ ದಾಖಲು ಮಾಡ್ಬೋದು ಅಂತಲೇ ಹೇಳ್ಬೋದು. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಸ್ನೇಹಿತರೆ, ಇಂಜೆಕ್ಷನ್ ಆರ್ಡರ್ ತೊಗೊಬಿಡ್ತಾರೆ. ಇಂಜೆಕ್ಷನ್ ಆರ್ಡರ್ ತೊಗೊಂಡ್ಮೇಲೆ ಯಾರೋ ಒಬ್ಬ ವ್ಯಕ್ತಿ ಬಲಿಷ್ಠವಾಗಿರ್ತಾನೆ, ಫಿಸಿಕಲಿ, ಮೆಂಟಲಿ ಅಥವಾ ಫೈನಾನ್ಷಿಯಲಿ ಬಲಿಷ್ಠವಾಗಿದ್ದ ಸಂದರ್ಭದಲ್ಲಿ ಅವನ್ನ ತಡೆಯೋದು ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಪೊಲೀಸ್ ಹೆಲ್ಪನ್ನು ಸಹ ತಗೋಬೋದು. ಪೊಲೀಸ್ ಹೆಲ್ಪನ್ನು ತಗೊಂಡು ಒಂದು ವೇಳೆ ಪೊಲೀಸವರು ಸಹ ನಿಮಗೆ ಸಹಕಾರ ಮಾಡಿಲ್ಲ ಅಂತ ಹೇಳಿದರೆ, ಆ ಪೊಲೀಸವರು ಸಹ ನಿಮ್ಮ ವಿರುದ್ಧವಾಗಿಯೇ ಒಂದು ಕೆಲಸವನ್ನು ಮಾಡಿದಂಥ ಸಂದರ್ಭದಲ್ಲಿ ನೀವು ಅವರ ವಿರುದ್ಧನೂ ಸಹ ಒಂದು ಕಂಪ್ಲೇಂಟನ್ನು ಕೊಡ್ಬೋದು. ಈ ಥರ ನನಗೆ ಇಂಜೆಕ್ಷನ್ ಆರ್ಡ್ರ್ ಆಗಿದೆ, ಇಂಜೆಕ್ಷನ್ ಆರ್ಡ್ರ್ ಆದಮೇಲೂ ಸಹ ಪೊಲೀಸರು ನನಗೆ ಯಾವುದೇ ರೀತಿ ಹೆಲ್ಪ್ ಮಾಡ್ತಾ ಇಲ್ಲ, ಪೊಲೀಸ್ ಹೆಲ್ಪನ್ನು ತಗೊಳ್ಳಿ ಅಂತಲೂ ಆರ್ಡ್ರ್ ಮಾಡಿದರೆ ನ್ಯಾಯಾಲಯದಲ್ಲಿ, ಆದರೆ ಪೊಲೀಸವರು ಅವರ ಪರವಾಗಿ ಶಾಮೀಲಾಗಿ ನಮ್ಗೆ ಯಾವುದೇ ರೀತಿಯಾದ ಒಂದು ನ್ಯಾಯನ ಕೊಡಿಸ್ತಾ ಇಲ್ಲ ಅಂತೇಳಿ ಒಂದು ಅರ್ಜಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದರೆ ಖಂಡಿತವಾಗ್ಲೂ ಅವರ ವಿರುದ್ಧವೂ ಸಹ ಒಂದು ಆ್ಯಕ್ಷನ್ ತಗೊಂಡು ಅವ್ರಿಗೆ ಅಪ್ ಟು 3 ವರ್ಷಗಳ ಕಾಲ ಜೈಲಿಗೂ ಹಾಕ್ಬೋದು ಮತ್ತು 2,000 ರೂಪಾಯಿ ಫೈನು ಸಹ ಒಂದು ವಿಧಿಸ್ಬೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಒಂದು ಇಂಜೆಕ್ಷನ್ ಆರ್ಡ್ರು ಕೋರ್ಟು ಒಂದು ಆದೇಶ ಮಾಡಿದ್ದೆ ಅಂತ ಆದರೆ ಆ ಕೋರ್ಟಿಗೆ ಒಂದು ಗೌರವನ ಕೊಡಬೇಕು, ಗೌರವನ ಕೊಟ್ಟು ಆದೇಶನ ಪಾಲನೆ ಮಾಡಬೇಕು. ಒಂದು ವೇಳೆ ಪಾಲನೆ ಮಾಡದಂತಹ ಸಂದರ್ಭದಲ್ಲಿ ಏನಾದ್ರು ಒಂದು ಮಾಡಿಲ್ಲ ಅಂತ ಆದರೆ ಅಂಥ ಸಂದರ್ಭದಲ್ಲಿ ನೀವು ಶಿಕ್ಷೆಗೆ ಗುರಿ ಪಡುವ ಸಾಧ್ಯತೆಗಳಿರುತ್ತದೆ. ಹಾಗಾಗಿ ಯಾರೂ ಸಹ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇದಿಷ್ಟು ಒಂದು ಇಂಜೆಕ್ಷನ್ ಆರ್ಡರ್ನ ಅಥವಾ ನ್ಯಾಯಾಲಯದ ಆದೇಶನ ಉಲ್ಲಂಘನೆ ಮಾಡಿದರೆ ಏನೆಲ್ಲ ಆಗುತ್ತೆ, ಏನೆಲ್ಲ ಒಂದು ಕ್ರಮವನ್ನು ಕೈಗೊಳ್ಳಬಹುದು ಅಂತ ಹೇಳಿ ಒಂದು ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.